ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿ ಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ತಾಲೂಕಿನ ನೇಬಗೇರಿ ಗ್ರಾಮದ ಶ್ರೀ ಬಸವೇಶ್ವರ ಜಾತ್ರೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭಾರಿ ವಿಜೃಂಭಣೆಯಿಂದ ಜರುಗಿತು. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರವಿವಾರದಂದು ಶ್ರೀ ಗುಡ್ಡಾಪುರ ದಾನಮ್ಮ ದೇವಿಯ ಮಹಾಪುರಾಣವನ್ನು ಶ್ರೀ ಬ್ರಹ್ಮನಿಷ್ಠ ಸದ್ಗುರು ಮಲ್ಲಿಕಾರ್ಜುನ ಶಿವಾಚಾರ್ಯಗಳಿಂದ ಮಂಗಲ. ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಗಂಗಾ ಸ್ನಾನ, ದಿನಾಂಕ ಇಪ್ಪತ್ತೇಳರಂದು ಭಾರವಾದ ಚೀಲ ಎತ್ತುವುದು, ಇಪ್ಪತ್ತೆಂಟರಂದು ಅನ್ನ ಸಂತರ್ಪಣೆ ಹಾಗೂ ಗಾಡಿ ರೇಸ್, ಇಪ್ಪತ್ತೊಂಬತ್ತರಂದು ಹಿಂಬದಿಯಿಂದ ಟ್ರ್ಯಾಕ್ಟರ್ ಬಲ ಪ್ರದರ್ಶನ, ಶುಕ್ರವಾರ ದಿನಾಂಕ ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತೆರಬಂಡೆ ಸ್ಪರ್ಧೆ. ಹೀಗೆ ದಿನಾಲು ಹಲವಾರು ಕಾರ್ಯಕ್ರಮವು ಜರುಗಿದವು. ಈ ತೆರಬಂಡೆ ಸ್ಪರ್ಧೆಯಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಲ್ಯಾಳ ಗ್ರಾಮದ ಸಂಗನಗೌಡ ಗ್ವಾತ್ಗಿ ಅವರ ಎತ್ತುಗಳು ನಿಗದಿತ ಸಮಯದಲ್ಲಿ ಅಂದರೆ ಒಂದು ಸಾವಿರದ ಆರುನೂರ ಇಪ್ಪತ್ತೇಳು ಅಡಿ ದೂರ ಕ್ರಮಿಸಿ ಐತಿಹಾಸಿಕ ದಾಖಲೆ ಮಾಡಿ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾದವು. ಈ ಅವಧಿಯಲ್ಲಿ ಗ್ರಾಮದ ಕಮಿಟಿಯವರು, ಊರಿನ ಗಣ್ಯಾತಿ ಗಣ್ಯರು, ಗುರು ಹಿರಿಯರು ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು. ವರದಿ Basavaraj Sankanal, D D Super News, Basavana Bagewadi. ದಯಮಾಡಿ ಈ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.